Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಏನೇನೆಲ್ಲ ನಡೆಯುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್ನ. ಓಕೆನಾ? So I am so excited. ಇವತ್ತು ಚೆನ್ನಾಗಿ ರೆಡಿ ಆಗಿದ್ದೀನಿ ಆ್ಯಂಡ್ ಒಂದು ರೀಲ್ ವೀಡಿಯೋ ಮಾಡಬೇಕಿತ್ತು, ಹಾಗಾಗಿ ಚೆನ್ನಾಗಿ ರೆಡಿ ಆಗಿದ್ದೀನಿ. ಓ <laughs> ಯಾರಿದು ಬಂಗಡಿ? ಹಾಯ್ ಗಾಯ್ಸ್ ಅನ್ನು. ಹಾಯ್ ಗಾಯ್ಸ್, ಹಾಯ್ ಗಾಯ್ಸ್ ಅನ್ನು. ಪಪ್ಪಿ ಕೊಡು ಮಮ್ಮ, ಪಪ್ಪಿ. <laughs> ಬಂಗಡಿ. ಓಕೆ, ಸ್ಟಾರ್ಟ್ ಮಾಡೋಣ ಹಾಗಾದರೆ ಬನ್ನಿ ಇವತ್ತಿನ ಒಂದು ವ್ಲಾಗ್ನ. ಸೋಮುಗೆ ಇವಾಗ ಕಂಪ್ಲೀಟ್ಲಿ ಪ್ರೋಟೀನ್ ಪ್ಯಾಕ್ಡ್ ಫುಡ್ಗಳೇ ಇವಾಗ ಜಾಸ್ತಿ ಅವ್ರಿಗೆ ಕೊಡಬೇಕು ನಾವು. ಜಿಮ್ಮಿಗೆ ಹೋಗ್ತಾ ಇರೋದ್ರಿಂದ ಮಸಲ್ ಚೆನ್ನಾಗಿ ಬಿಲ್ಡ್ ಆಗಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯೇ ಅವರಿಗೆ ಕೊಡ್ತಾಯಿದ್ದೀನಿ. ಎವ್ರಿ ಡೇ ಏನಾದರೂ ಒಂದು ಡಿಫ್ರೆಂಟಾಗಿ ಪ್ರೋಟೀನ್ ಪ್ಯಾಕ್ಡ್ ಮೀಲ್ ಅವ್ರಿಗೆ ಕೊಡ್ತೀನಿ ನಾನು. ಸೊ ಅವರು ಬಾಡಿನ ಬಿಲ್ಡ್ ಮಾಡೋದಕ್ಕೆ ಹೋಗ್ತಾ ಇರೋದು, not losing his weight ಆ ಥರ ಏನಿಲ್ಲ. ಬ್ಯಾಲೆನ್ಸ್ ಮಾಡೋದಕ್ಕೆ, ಅಂದರೆ ಕರೆಕ್ಟಾಗಿ ಫಿಟ್ಟಾಗಿದ್ದು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಅವರು ಜಿಮ್ಮಿಗೆ ಜಾಯ್ನ್ ಆಗಿರೋದು. ಆ್ಯಂಡ್ ರಿಸಲ್ಟ್ಸ್ ಅಂತೂ ಸಕ್ಕತ್ತಾಗಿ ಬರ್ತಾಯಿದೆ. ಬಟ್ ಇನ್ನೂ ಟೈಮ್ ಬೇಕು, ಇವಾಗ ಒಂದು 6 ಮಂತ್ ಆದ್ರೂ ಟೈಮ್ ಬೇಕು. ಇವಾಗ ಇನ್ನೂ 1-2 ಮಂತ್ಸ್ ಆಗಿದೆ ಅಷ್ಟೇ. ಸೊ ಒಂದು 6 6.5 ಮಂತ್ ಆಗಬೇಕು. ಇವಾಗ 1 kg increase ಆಗಿದ್ದಾರೆ ವೆಯ್ಟು, ಇನ್ನೂ ಜಾಸ್ತಿ ಆಗಬೇಕು. ನಾನು ಜಾಯ್ನ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಇವಾಗ ಸದ್ಯಕ್ಕಂತೂ ಇಲ್ಲ ಡೆಫಿನೆಟ್ಲಿ. Because ಇಬ್ಬರೂ ಹೋಗ್ಬಿಟ್ರೆ ಕಷ್ಟ. ಇಲ್ಲಿ ಮನೇಲಿ ನಮ್ಮ ಮಮ್ಮಿ ಮನೇಲಿ ಪಾಪು ನಾವು ಮೇಂಟೈನ್ ಮಾಡ್ಕೊಂಡಿರೋದಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ. ಅದಕ್ಕೇ ಬೇಡ, ಆಮೇಲೆ ಯಾವಾಗಾರು ಜಾಯ್ನ್ ಆಗ್ತೀನಿ ನಾನು. ನನಗೆ ಏನಂತ ಹೇಳಿದ್ರೆ ಮೇಯ್ನಾಗೆ ನಾನು ಸಣ್ಣ ಆದರೆ ನಾನು ಚೆನ್ನಾಗಿ ಕಾಣಲ್ಲ ಇವಾಗ, ಅದೊಂದು ಯೋಚನೆ ಮಾಡ್ತೀನಿ. Because ನಾನು ಆ ಥರದ್ದು ನೋಡಿ ನೋಡಿ ಸಾಕಾಯಿತು. ಅವಾಗಿಂದ ತುಂಬ ಚಿಕ್ಕವಳಿದ್ದಾಗಿಂದ ಸಣ್ಣನೇ ಇದ್ದಿದ್ದು ನಾನು. ನನ್ನ ಮದುವೆ ಆಗುವಾಗಲೂ ನಾನು ಒಂದು 37 kg ಇದ್ದೆ ಅಷ್ಟೇ ನಾನು. ಅದು ನೋಡಿ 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 ನಂಗೆ ಸಾಕಾಗಿದೆ. ನನಗೆ ಇವಾಗ ನಾನು ಚಬ್ಬಿ ಆಗಬೇಕು, ದಪ್ಪ ಆಗಬೇಕು ಅಂತ ನಾನು ಈ ಥರ ಆಗಿರೋದು. ಮತ್ತು ಸಣ್ಣ ಆಗೋದಕ್ಕೆ ಇಷ್ಟ ಇಲ್ಲ, ಬಟ್ ಟೋನಿಂಗ್ ಮಾಡೋಕ್ಕೆ ಇಷ್ಟ ಇದೆ. ನೋಡಬೇಕು ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ ನೋಡಿಕೊಂಡು, ನಂದು ಡಯಟೆಲ್ಲ ನೋಡಿಕೊಂಡು ನಾನು ಮಾಡಬೇಕಾಗತ್ತೆ. ಇವಾಗ ಸೋಮುದು ಗೈಡೆನ್ಸ್ ಬೇರೆ ಇರುತ್ತೆ, ಸೊ ಆರಾಮಾಗಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ, ಓಕೆನಾ? ಸೋಮು ಇಲ್ಲಿ ಬೈತಾ ಇದ್ದಾರೆ, ನೀನೇನು ಇಲ್ಲೆಲ್ಲ ವಿಡಿಯೋ ಮಾಡ್ತೀಯಾ ಹೋಗು ಅಂತ.
ಇದು ಬೇರೆನಾ? ನಂಗೆ ಅದೇ ಬೇಕು, ಇದೇ ಬೇಕು ನನಗೆ. ಇದು ತಗೋ, ನೀನು ಬೇಕಾದ್ರೆ ತಗೋ.
ಅದು ನನಗೆ ಸರಿಯಾಗಿ ಕನೆಕ್ಟೇ ಆಗಲ್ಲ, ನನಗೆ ಕೊಡಿ, ನನಗೆ ಕೊಡಿ, ಅದು ಚೆನ್ನಾಗಿಲ್ಲ,
ಯಾವುದು? ಹಾಂ, ನಿನಗೆ ಯೂಸ್ ಮಾಡೋದಲ್ಲ ಪಾಪ, ನಿಂದು ಸಣ್ಣ ಕಿವಿ.
ಕನೆಕ್ಟ್ ಆಗಲ್ಲ ಸರಿಯಾಗಿ. ಅಲ್ಲೇ ಕೊಟ್ಬಿಡು ಬಾ, ಪಪ್ಪಂಗೆ ಕೊಟ್ಬಿಡು ಮಗನೇ, ಪಪ್ಪಂಗೆ ಕೊಟ್ಬಿಡು, ಕೊಟ್ಬಿಡು. ಹಾಳು ಮಾಡ್ತಾಳೆ ಸೋಮು, ಇಸ್ಕೊಳ್ಳಿ ಅದನ್ನ.
ಹ್ಞೂ, ನೀನೇ ಇಸ್ಕೊ, ನಿಂದಲ್ವಾ? ಹ್ಞೂ.
ಕೊಡು. ಪಾಪು ಸ್ಕೂಲಲ್ಲಿ LKG UKG ಮಕ್ಕಳಿಗೆಲ್ಲ ಸ್ಕೂಲು ಎಕ್ಸಾಮ್ಸ್ ಎಲ್ಲ ಕಂಪ್ಲೀಟಾಗಿ ಮುಗ್ದಿದೆ. ಇವಾಗ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗಿದೆ ಅವರಿಗೆ ನಿನ್ನೆಯಿಂದ. ಇವಳು ಸುಮ್ಮನೆ ಒಂದು ನಾಮಕಾವಸ್ಥೆಗೆ ಹೋಗಿ ಬಂದಂಗೆ ಆಯಿತು ಒಂದು 5-6 ದಿವಸ ಅಷ್ಟೇ. ಇವಾಗ ಅವಳಿಗೂ ಸಮ್ಮರ್ ಹಾಲಿಡೇಸು ಜೂನಿಂದನೇ ಅವಳಿಗೆ ಇವಾಗ ಸ್ಟಾರ್ಟು ಮತ್ತೆ ತಿರ್ಗಾ. ನಮ್ಮನೇಲಿ ನೋಡಿ ಇವಾಗ ಸಮ್ಮರಲ್ಲ, ಯಾವಾಗ್ಲೂ ಫ್ರೂಟ್ಸು ರೆಡಿಯಾಗಿರಬೇಕು, ಫ್ರೂಟ್ಸ್ ಯಾವಾಗಲೂ ಇರಬೇಕು ಮನೇಲಿ. ಮತ್ತು ಫ್ರೂಟ್ಸು ಎಲ್ಲ ಜಾಸ್ತಿ ಕೂಡ, ಬಟ್ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಅದನ್ನೇ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ. ಈಗ ಸೋಮುಗೆ ಒಂದು ಹಣ್ಣೆಲ್ಲ ಹಾಕಿಬಿಟ್ಟು ಒಂದು ಕೋಸಂಬರಿ ಥರ ಮಾಡಿ ಕೊಟ್ಬಿಡೋದು ಮೊಳಕೆ ಕಟ್ಟಿದ ಕಾಳುಗಳಲ್ಲಿ. ಮತ್ತು ಮೊಟ್ಟೆ 4 ಮೊಟ್ಟೆ, ಅವ್ರು 2 ಮೊಟ್ಟೆ ತಿಂತಾರೆ, ಪಾಪು 2 ಮೊಟ್ಟೆ ತಿನ್ಕೋತಾಳೆ ಆ ಥರ. ಮತ್ತು ಓಟ್ಸ್ ಮಿಲ್ಕ್ ಮಾಡಿದ್ದೀನಿ. ಓಟ್ಸ್ ಜೊತೆಗೆ ಬಾಳೆಹಣ್ಣು ಹಾಕ್ಬಿಟ್ಟು ಅದ್ರ ಜೊತೆ ಜೇನುತುಪ್ಪ ಹಾಕ್ಬಿಟ್ಟು ನಾನು ಓಟ್ಸ್ ಮಿಲ್ಕ್ ಮಾಡಿಕೊಟ್ಟಿದ್ದೀನಿ. ಮೊಳಕೆ ಕಟ್ಟಿದ ಕಾಳು ಎವ್ರಿ ಡೇ ಇರುತ್ತೆ ಮನೇಲಿ. ನೀವು ಅದು ಮೊಳಕೆ ಕಟ್ಟದೆ ಹಾಗೆ ತಿಂದರೆ ಹೊಟ್ಟೆ ನೋವು ಬರುತ್ತೆ ಆಯಿತಾ. ಮೊಳಕೆ ಕಟ್ಬಿಟ್ಟೆ ತಿನ್ಬೇಕು ಅದನ್ನು.
ಉಗಿತಾಳೆ ಹಂಗೆ ಉಗಿತಾಳ ಅವಳು.
ಅಯ್ಯ ಅಯ್ಯ,
ನಾನು ಅದಕ್ಕೆ ಕೊಡಲ್ಲ ಅವಳಿಗೇನು, ಸುಮ್ಮನೆ ನಾವು ಹಾಕ್ಬೇಕು ಕೊಟ್ಬಿಟ್ಟು ಮತ್ತೆ ಕೊಡೋಗು.
ಚೆಪ್ರು ಶುಂಠಿ ಥರ ಆಡ್ತೀಯಲ್ಲೇ.
ಏನಾರ ಕೊಟ್ಟರು ಪಟ್ಟಂತ ಬಾಯಿಗೆ ಹಾಕೊಳ್ಳೋಣ. ಏನು ಬೇಕು? ಮತ್ತು ಸೌತೆಕಾಯಿ, ಸೌತೆಕಾಯಿ ತಗೋ, ಸೌತೆಕಾಯಿ ಕುಡಿ, ತಗೋ ಸೌತೆಕಾಯಿ. ಸೌತೆಕಾಯಿ ಕೇಳೋ ಬದಲು ಕ್ಯಾರೆಟ್ ಕೇಳ್ತಾವಳು ಅವಳು.
ಹಾಂ, ಬಿಸಾಕಲ್ಲ.
ಪಾಪು ಪುಟ್ಟು ಬಿಸಾಕಿದ್ರೆ ಹೊಡ್ತಾ ಹೆಂಗ್ ಬಿದ್ದಿದೆ ನೋಡಿದೀಯಲ್ಲ. ಮೊಟ್ಟೆ ಕೊಡ ಬಿಡ್ಬಿಟ್ಟು
ಏನು ನಿಂದು?
ಮೊಟ್ಟೆ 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 ಕೊಡು. ಟಿವಿನೂ ಆಫ್ ಮಾಡು ಆಫ್ ಮಾಡ್ಬಿಡ್ತಾಳೆ.
ಇವತ್ತು ಮನೇಲಿ ಕಡುಬು ಮಾಡಿದ್ದೆ. ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ಸುಮಾರು ಜನ ಕಡುಬು ರೆಸಿಪಿ ಹಾಕು, ಇಲ್ಲ ಅಂತಂದರೆ ಕಡುಬು ಕಳಿಸ್ಕೊಡು ಅಂತ ಹೇಳ್ತಾಯಿದ್ರು. ಆ್ಯಂಡ್ ನಮ್ಮ ಫೇವ್ರೇಟ್ ಸಿಸ್ಟರ್ US ಅಲ್ಲಿದ್ದಾರಲ್ಲ ಶ್ವೇತಾ ಅಕ್ಕ, ಅವರು ಅಷ್ಟೇ ಕೇಳ್ತಾಯಿದ್ರು, ಕಡುಬು ಕಳಿಸ್ಕೊಡು ನನಗೆ ಇವಾಗ ಅಂತ. ತುಂಬ ದೂರ ಇದ್ದಾರೆ ಅವರು, ಸೊ ಕಳ್ಸೋಕ್ಕಾಗೋದಿಲ್ಲ. ಹಾಗಾಗಿ ರೆಸಿಪಿನೇ ಹೇಳ್ತೀನಿ ಈ ವಿಡಿಯೋದಲ್ಲಿ, ನಾನು ಎಂಡಲ್ಲಿ ಹೇಳ್ತೀನಿ.
Hi everyone, so ಇವತ್ತು ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆ ಜೊತೆಗೇ ಸೊ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರ್ತೀನಲ್ಲ, ಸೊ ಸೇಮ್ ಟೈಮ್ ನಂದು ಹಳೆ postpartum ವಿಡಿಯೋಸ್ ಎಲ್ಲ ಏನಾಗ್ತದೆ ಇವಾಗ ಜಾಸ್ತಿ ವೈರಲ್ ಆಗಿಬಿಟ್ಟಿದೆ. ಸುಮಾರು ಜನ ನನಗೆ ಮೆಸೇಜ್ ಮಾಡ್ತೀರಾ ಇನ್ಸ್ಟಾಗ್ರಾಮಲ್ಲಿ, ಸುಮಾರು ಜನ ಕಾಮೆಂಟ್ ಸೆಕ್ಷನಲ್ಲೇ ಬ್ಯಾಕ್ ಟು ಬ್ಯಾಕ್ ಕಾಮೆಂಟ್ಸ್ನ ಮಾಡ್ತಾ ಇರ್ತೀರಾ. ಆ್ಯಂಡ್ ಕಾಮೆಂಟ್ ಸೆಕ್ಷನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಹೊಸ ವಿಡಿಯೋ ಅಪ್ಲೋಡ್ ಮಾಡಿರ್ತೀವಲ್ವ, ಹೊಸ ವಿಡಿಯೋದು ಜಾಸ್ತಿ ನೋಟಿಫಿಕೇಷನ್ ಪಾಪಪ್ ಆಗ್ತಾ ಇರುತ್ತೆ. ಸೊ ಅವಾಗ ನಾವೇನು ಮಾಡ್ತೀವಿ, ಸ್ವಲ್ಪ ಇಗ್ನೋರ್ ಮಾಡಿಬಿಡ್ತೀವಿ ಹಳೆ ವಿಡಿಯೋಸ್ಗೆ. ಅಯ್ಯೋ ಎಲ್ಲ ಅದ್ರಲ್ಲಿ ಹೇಳಿದೀವಲ್ಲ, ಮತ್ತೆ ತಿರ್ಗಾ ಇನ್ನೇನು ಹೇಳೋದು ಅನ್ನೋ ಥರ ಏನಾಗುತ್ತೆ, ಸ್ವಲ್ಪ ಅದು ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ, ಓಕೆನಾ. ಸೊ ಅದಕ್ಕೆ ಯಾಕೆ ಒಂದು ವಿಡಿಯೋಗಂತೂ ಸುಮಾರು ಜನ ಅದೇ ವಿಡಿಯೋಗೆ ಪದೇ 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 ಕಾಮೆಂಟ್ಸ್ಗಳು ಬರ್ತಾನೆ ಇತ್ತು, ಹೆಂಗೆ ಏನು ಏನು ಹೆಂಗೆ ತಿನ್ನಿಸ್ಬೇಕು ಮಗುಗೆ ಏನು ಅಂತ ಹೇಳ್ಬಿಟ್ಟು. ಸರಿ ಒಂದು ಕ್ಲಿಯರ್ ಮಾಡಿಬಿಡೋಣ ನಿಮಗೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ನಂದು ಕಣ್ಣಿಂದೊಂದು ಕೇಳ್ತಾ ಇದ್ರೆ, it's been already 2 years ನಾನು ಮಾಡಿಸಿ ಆಗಿದೆ ಲೇಸರ್ ಟ್ರೀಟ್ಮೆಂಟು. ಸೊ ಅದ್ರದ್ದು ಒಂದು ಕೇಳ್ತಾನೆ ಇರ್ತೀರಾ. ಸೊ ಎರಡರದ್ದು ನಿಮಗೆ ಡೀಟೇಲಾಗಿ ಹೇಳ್ಬಿಡೋಣ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿರೋದು. ಸೊ ಫಸ್ಟಿಗೆ ಮಗುದು ಹೇಳ್ಬಿಡ್ತೀನಿ ನಾನು, ಓಕೆನಾ. ಸೊ ಗೊಂಬೆ ಪಾಪಾಗೆ ನಾವು ಅವಳು 5 ಮಂತ್ಸ್ ಇದ್ಲಲ್ವ, ಅವಾಗಿಂದನೇ ಅವಳಿಗೆ ಡ್ರೈ ಫ್ರೂಟ್ಸು ಜ್ಯೂಸ್ನ ಕುಡಿಸ್ತಾ ಇದ್ವಿ. ಜ್ಯೂಸ್ ಅಂದರೆ ನೀವು ಹೇಳ್ತೀರಾ, ಕೆಲವೊಬ್ರು ಹೇಳಿದ್ರು ಜ್ಯೂಸ್ ಅಂದರೆ ಅದು ಹೆಂಗೆ ಜ್ಯೂಸು, ಇವಾಗ ಬಾಣತಿಯಲ್ಲಿ ಜ್ಯೂಸ್ ಎಲ್ಲ ಕುಡಿಯೋಕೆ ಬಿಡ್ತಾರಾ ಅಂತ. ಸಿ ಅದಕ್ಕೆ ಹೆಸರು ಅಷ್ಟೇ ಜ್ಯೂಸ್ ಅಂತ, ಓಕೆನಾ. ನೀವು ಬೇಕಾದರೆ ಅದ್ರದ್ದು ಸಿರಪ್ ಅಂತ ಅಂದ್ಕೊಳ್ಳಿ, ಸೊ ಏನು ಅದನ್ನು ತೇದ್ಬಿಟ್ಟು ಕುಡಿಸ್ತೀವಿ ಅಂತ ಅಂದ್ಕೊಳ್ಳಿ, ಆ ಥರ, ಓಕೆನಾ. ಸೊ ನಿಮ್ಮ ಆಡು ಭಾಷೆಲಿ ನೀವೇನು ಹೇಳ್ತೀರಾ ಅದು ಹಾಗೆ, ಓಕೆ. ನಾನು ಅದಕ್ಕೆ ಸುಮ್ಮನೆ ಜ್ಯೂಸ್ ಅಂತ ನೇಮ್ ಕೊಟ್ಟಿರೋದು ಅಷ್ಟೇ, ನೀವು ಏನಾದರೂ ಕರ್ಕೊಬೋದು ಅದಕ್ಕೆ. ಸೊ ಡ್ರೈ ಫ್ರೂಟ್ ಜ್ಯೂಸ್ ಹೇಗೆ ಕೊಡೋದು ಅಂತ ಹೇಳಿದರೆ, ನಾವು ಅವಳಿಗೆ 5 ಮಂತ್ಸ್ ಇದ್ದಾಗಿಂದನೇ ಸ್ಟಾರ್ಟ್ ಮಾಡಿದ್ದು. ನಾನು ಏನು ಮಾಡ್ತಿದ್ದೆ ಅಂತ ಹೇಳಿದರೆ, ಎಲ್ಲ ಥರ ಡ್ರೈ ಫ್ರೂಟ್ಸ್ಗಳನ್ನ ನಾನು ನೆನೆ ಹಾಕ್ಬಿಡ್ತಿದ್ದೆ. ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಅದಕ್ಕೆ ನಮ್ಮಮ್ಮ ಇದನ್ನು ಮಾಡಿಕೊಡೋರು ಯೂಶ್ವಲಿ ನನಗೆ. ನಾನು ಪ್ರೆಗ್ನೆನ್ಸಿ ಇದ್ದಾಗೂ ಕುಡಿತಾ ಇದ್ದೆ, ಈವನ್ ಪೋಸ್ಟ್ಪಾರ್ಟಮಲ್ಲೂ ಕುಡ್ದಿದ್ದೀನಿ. ಇದನ್ನು ನೀವು ಕೋಲ್ಡಾಗಿ ಕುಡಿಬೇಕನ್ನೋದೇನಿಲ್ಲ. If in case ನಿಮಗೇನಾದ್ರು ಬೇಗ ಕೋಲ್ಡ್ ಕ್ಯಾಚ್ ಆಗುತ್ತೆ ಅನ್ನೋ ಏನಾದರೂ ಇದ್ದರೆ ನೀವು ಅಷ್ಟೊಂದು ಕೋಲ್ಡ್ ಕುಡಿಯೋ ಅವಶ್ಯಕತೆ ಇಲ್ಲ, ಓಕೆನಾ. ಸೊ ಡ್ರೈ ಫ್ರೂಟ್ಸು ಸ್ವಲ್ಪ ಕೋಲ್ಡು ಹೌದು, ಕೆಲವೊಬ್ರು ಬಾಡಿಗೆ ಹೀಟು ಹೌದು, ಅದೆರಡು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಸೊ ನನಗೆ ಹೆಂಗೆ ಅಂದರೆ ನಂದು ಒಂಥರ ಹೀಟ್ ಬಾಡಿನೇ, ಸಿಕ್ಕಾಪಟ್ಟೆ ಅದನ್ನು ಕುಡಿದ್ರೂ ಆಗೋದಿಲ್ಲ, ಕಾನ್ಸ್ಟಿಪೇಷನ್ ಸ್ಟಾರ್ಟ್ ಆಗುತ್ತೆ ಪ್ರೆಗ್ನೆನ್ಸಿಯಲ್ಲಿ, ಪೋಸ್ಟ್ಪಾರ್ಟಮಲ್ಲಿ, ಓಕೆನಾ. ಸೊ ನೀವು ಮಗುಗೆ ಕೊಡುವಾಗ ತುಂಬ ಕೇರ್ಫುಲ್ಲಾಗಿ ಕೊಡಬೇಕಾಗತ್ತೆ, because ಮಕ್ಳಿಗಿನ್ನ ಆ ಡೈಜೆಸ್ಟಿವ್ ಸಿಸ್ಟಮ್ ಇನ್ನೂ ಅವಾಗ 5 ಮಂತ್ಸ್ ಅಂತ ಹೇಳಿದ್ರೆ ಇನ್ನು ಅವಾಗಷ್ಟೇ ಚೆನ್ನಾಗಿ ಡೆವಲಪ್ ಆಗ್ತಾ ಇರುತ್ತೆ ಆ ಟೈಮಲ್ಲಿ. ಸೊ ಹಾಗಾಗಿ ನೀವು ನೋಡ್ಕೊಂಡು ಕೊಡಬೇಕಾಗತ್ತೆ. ಇವಾಗ ನಾನು ಏನು ಮಾಡ್ತಿದ್ದೆ ಅಂದರೆ ಎಲ್ಲ ಒಂದೊಂದು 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 ಅಷ್ಟೇ, ಓಕೆನಾ. ಒಂದೊಂದು ಇಲ್ಲ ಎರಡೆರಡು, ದ್ರಾಕ್ಷಿ ಆದರೆ 2, ಬಾದಾಮಿ ಗೋಡಂಬಿ ಇದೆಲ್ಲ ಒಂದೊಂದು ಒಂದೊಂದು ಹಾಕಿದ್ರೆ ಸಾಕು, ಇಲ್ಲ 2 ಹಾಕಿದ್ರೆ ಸಾಕು. ಅದು ನಿಮ್ಮ ಮಗುವಿಂದು ತೂಕದ ಮೇಲೂ ಹೋಗುತ್ತೆ. ಕೆಲವೊಂದು ಮಕ್ಕಳು ಒಂದು ಲೋಟ ಫುಲ್ ಕುಡ್ಕೊತವೆ. ಇವಾಗ ನನ್ನ ಮಗಳು ಒಂದು ಲೋಟ ಈ ಕಾಫಿ ಕುಡಿತೀವಲ್ಲ, ಆ ಲೋಟ ಫುಲ್ ಕುಡ್ಕೊತಾ ಇದ್ಲು ಅವಳು. ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೆ ಅಷ್ಟೇ. ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಅದನ್ನು ನೀಟಾಗೆ ಬೆಲ್ಲ ಹಾಕಿ, ಸ್ವಲ್ಪ ಸ್ವಲ್ಪ ಬೆಲ್ಲ, ಓಕೆ, ಸಕ್ಕರೆ ಆ್ಯಡ್ ಮಾಡಬಾರ್ದು, ಬೆಲ್ಲ ಸ್ವಲ್ಪ ಸ್ವಲ್ಪ, ಅದು ಯಾಕಂದರೆ ಫುಲ್ ಸಪ್ಪೆ ಇರುತ್ತೆ, ಒಗ್ರಿರುತ್ತೆ ಇನ್ಫ್ಯಾಕ್ಟ್. ಅದನ್ನು ಮಗು ಯಾವುದೇ ಕಾರಣಕ್ಕೂ ಕುಡಿಯೋದಿಲ್ಲ. ಹಂಗಂತ ಹೇಳ್ಬಿಟ್ಟು ಸ್ವೀಟ್ನ ಆ್ಯಡ್ ಮಾಡ್ಬೇಕಂತೇನಿಲ್ಲ, ಅದ್ರ ಜೊತೆಗೆ ಜೇನುತುಪ್ಪ ಅಥವಾ ಏನಾದರೂ ಜಸ್ಟ್ ಒಂದು ಫ್ಲೇವರ್ಗೆ ಅಷ್ಟೇ.
ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೆ ನಾನು. ಬೆಲ್ಲ ಆ್ಯಡ್ ಮಾಡಿಬಿಟ್ಟು ಅದನ್ನು ನುಣ್ಣಗೆ ಅದನ್ನು ಪೇಸ್ಟ್ ಮಾಡಿಬಿಟ್ಟು ಅದರದ್ದು ರಸ ತೆಗಿತಾ ಇದ್ವಿ. ಹಿಂಡ್ಬಿಟ್ಟು ರಸ ತೆಗೆದ್ಬಿಟ್ಟು ಅದನ್ನು ಅದಕ್ಕೆ ಎಷ್ಟು ಸ್ಪೂನ್ ಬರುತ್ತೋ ಅಷ್ಟು ಸ್ಪೂನ್ನ ನಾನು ಕುಡಿಸ್ತಾ ಇದ್ದೆ ಪಾಪುಗೆ. ಆ್ಯಂಡ್ ಒಳ್ಳೆ ಸೈಜ್ ಇದ್ಲು ಅವಳು ಅವಾಗ. ಇವಾಗೆ ನಂಗೆ ಅವಳನ್ನ ನೋಡಿದ್ರೆ ಒಂದೊಂದ್ಸರಿ ಏನೂ ತಿನ್ನಲ್ಲ, ಬೇಜಾರಾಗುತ್ತೆ. ಬಟ್ ಅವಾಗ ಅವಳು ತುಂಬ ಗುಂಡು ಗುಂಡು ಚಬ್ಬಿಯಾಗಿದ್ಲು. ನನಗೆ ಅವಾಗ ತುಂಬ ಇಷ್ಟ ಅವಳದು. ಹಳೆ ಫೋಟೋಸ್ ಇದ್ದರೆ ನಾನು ಇಲ್ಲಿ ಅಟ್ಯಾಚ್ ಮಾಡ್ತೀನಿ ನಿಮಗೆ. ಸೊ ಆ ರೀತಿ ನೀವು ಒಂದು ಮಗುಗೆ ಡ್ರೈ ಫ್ರೂಟ್ ಜ್ಯೂಸ್ನ ಕುಡಿಸ್ಬೋದು. ಆ್ಯಸ್ ವೆಲ್ ಆಸ್ ನಿಮಗೂ ಅಷ್ಟೇ ಮಿಲ್ಕ್ ಚೆನ್ನಾಗಿ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಏಲಕ್ಕಿ ಅಂದರು ಆ್ಯಡ್ ಮಾಡಿಕೊಂಡು ನೀವು ಕುಡಿಬೋದು, ನಿಮಗೂ ಕೂಡ ಮಿಲ್ಕ್ ಚೆನ್ನಾಗಾಗತ್ತೆ. ಸೊ ನಿಮಗೆ ಗೊತ್ತಿರೋ ಹಾಗೆ ನಾನು ಹತ್ತತ್ರ 2 ವರ್ಷ ಹಾಲು ಕುಡಿಸಿರೋದು ಪಾಪುಗೆ ನಾನು. ಸೊ ನೀವು ಅದೆಲ್ಲ ಪೋಸ್ಟ್ ಪಾರ್ಟಮಿಂದ ಸ್ಟಾರ್ಟ್ ಮಾಡಬೇಡಿ, ನಿಮ್ಮ ಪ್ರೆಗ್ನೆನ್ಸಿಯಿಂದನೇ ಸ್ಟಾರ್ಟ್ ಮಾಡಿ. ಮಿಲ್ಕ್ ಜನ್ರೇಟ್ ಆಗೋದಕ್ಕೆ ಅಥವಾ ಮಿಲ್ಕಿನ ಪ್ರೊಡಕ್ಷನ್ ಜಾಸ್ತಿ ಆಗೋದಕ್ಕೆ ಬಾಡಿಗೆ ಏನೇನು ಬೇಕೋ ಅಂಥದ್ದನ್ನ ತಿನ್ನಿ. ಕ್ರೇವಿಂಗ್ ಅಂತ ಹೇಳ್ಬಿಟ್ಟು ಏನೇನೋ ತಿನ್ನೋಕೆ ಹೋಗ್ಬೇಡಿ, ಓಕೆನಾ? ಸೊ ಮಗುಗೆ ಆಸ್ ವೆಲ್ ಆಸ್ ನಿಮಗೆ ಎರಡಕ್ಕೂ ಇಬ್ಬರಿಗೂ ಯೂಸ್ ಆಗಬೇಕದು. ಆ ರೀತಿ ನೀವು ಚೆನ್ನಾಗಿ ಫುಡ್ನ ತೊಗೊಳ್ಳಿ. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ಪ್ರೆಗ್ನೆನ್ಸಿಯಲ್ಲಿ ನೀವು ಏನು ಫುಡ್ ಹ್ಯಾಬಿಟ್ನ ಮೇಂಟೈನ್ ಮಾಡ್ತೀರಾ ಅದು ಪೋಸ್ಟ್ಪಾರ್ಟಮಲ್ಲಿ ಮಾಡೋದಕ್ಕಾಗಲ್ಲ. Because lot of changes ಬಾಡಿನಲ್ಲಿ ಸಿಕ್ಕಾಪಟ್ಟೆ ಏನೇನೋ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರುತ್ತೆ. ಸೊ ಹಾಗೆ ತಿನ್ನೋಕ್ಕಾಗಲ್ಲ, ಎಲ್ಲ ತಿನ್ಬಿಡ್ತೀನಿ ಎಲ್ಲ ಅಂತ.
लड़की के पास आएगा, मेल्स के पास नहीं आएगा,
ಎಸ್,
ನಿಂಗೆ ದುಡ್ಡಿಲ್ಲ ಅಂತಿದ್ಯಲ್ಲ, ದುಡ್ಡು ಬೇಕಂದ್ರೆ ಹಿಂಗೆ ಮಾಡ್ಬೇಕು ನೋಡು.
फीमेल्स के पास आएगा। तभी लक्ष्मी जी हमेशा पैर दबाती रहती हैं। आप देखना विष्णु जी, 5 मिनट ही सही, अगर आप अपने हस्बैंड के 41 डेज तक रोज पैर दबाना शुरू कर दीजिए।
ಎಂತ
अगर आपके पास पैसा ना आए तो मुझे कमेंट करके जरूर बताएं।
ಏನ ಏನು ಮಾಡಬೇಕು?
लड़की के पास आएगा, मेल्स के पास नहीं आएगा, फीमेल्स के पास आएगा।
अच्छा।
तभी लक्ष्मी जी हमेशा पैर दबाती रहती हैं।
ಅದಕ್ಕೆ ನಿಂಗೆ ಹೇಳೋದು.
आप देखना विष्णु जी, 5 मिनट ही सही, आप अपने हस्बैंड के 41 डेज तक रोज पैर।
ಏನು ಸಾರಿ, ಮಧ್ಯದಲ್ಲಿ ಇಂಟ್ರಪ್ಟ್ ಮಾಡಿದ್ದಕ್ಕೆ.
ಇವಾಗ ನೋಡೋಣ,
ಏನೋ ರೀಲ್ ತೋರಿಸ್ಬಿಟ್ಟು 45 ದಿವಸ ಗಂಡನ ಕಾಲು ಒತ್ತಿದ್ರೆ ಹೆಂಡ್ತಿಗೆ ದುಡ್ಡು ಬರುತ್ತಂತೆ ನೋಡು ಅಂತ ಯಾರೋ ರೀಲ್ ಮಾಡಿದ್ದಿಲ್ಲ ನಂಗೆ ತೋರಿಸ್ತಾ ಇದ್ರು ಸೋಮು.
ವಿಷ್ಣುಗೆ ಲಕ್ಷ್ಮಿ ಕಾಲೊತ್ತುತ್ತಿದ್ದಾಳೆ, ಕರೆಕ್ಟಾ? ಹಂಗೆ ಇವನು ಇವ್ರು ಹೇಳ್ತಾರೆ.
ಸೊ ನಗಾಡ್ತಾ ಇದ್ದೆ ಅಷ್ಟೇ. ಆ ರೀತಿ. ಸೊ ನೀವು ನಿಮ್ಮ ಪೋಸ್ಟ್ ಪಾರ್ಟಮ್ ಮತ್ತು ಪ್ರೆಗ್ನೆನ್ಸಿ ಎರಡನ್ನೂ ಕೌಂಟ್ ಮಾಡಿಕೊಂಡು ನಿಮ್ಮ ಫುಡ್ ಹ್ಯಾಬಿಟ್ನ ಒಂದು ರೂಢಿ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಮಗು ವಿಚಾರಕ್ಕೆ ನಾನು ಹೇಳಿದ್ದೀನಿ ಆಲ್ರೆಡಿ, ಅದನ್ನು ನೀವು 5 ಮಂತ್ಸಿಂದನೇ ಸ್ಟಾರ್ಟ್ ಮಾಡ್ಬೋದು. ಈ ಡ್ರೈ ಫ್ರೂಟ್ ಜ್ಯೂಸ್ ಏನಿದೆ ಅದನ್ನು 5 ಮಂತ್ಸಿಂದನೇ ಸ್ಟಾರ್ಟ್ ಮಾಡ್ಬೋದು, ನಥಿಂಗ್ ಟು ವರಿ. ಬಟ್ ಏನಂದ್ರೆ ಸ್ವಲ್ಪ ತೆಳ್ಳಗೆ ಕೊಡಿ. ಫಸ್ಟ್ ಒಂದೆರಡು ಸ್ಪೂನ್, ಫಸ್ಟ್ ಒಂದೆರಡು ದಿನ 2 ಸ್ಪೂನ್ ಕೊಟ್ಟು ನೋಡಿ, ಜೀರ್ಣ ಆಗ್ತಿದ್ಯಾ, ಆಮೇಲೆ ಮೋಷನ್ ಕರೆಕ್ಟಾಗಿ ಹೋಗ್ತಿದ್ಯಾ ಅಂತ ನೋಡಿಕೊಂಡು ಅದಾದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಸೊ ಕೆಲವು ಮಕ್ಳಿಗೆ ಆಗಲ್ಲ, ಅಲರ್ಜಿ ಇರುತ್ತೆ. ಸೊ ಹಾಗೆ ನೋಡ್ಕೊಂಡು ಕೊಡಿ, ಒಂದು ಸ್ಪೂನ್ ಟ್ರೈ ಮಾಡಿ, ಆಮೇಲೆ ಇನ್ನೊಂದು ದಿನ ಇನ್ನೊಂದು ಸ್ಪೂನ್ ಟ್ರೈ ಮಾಡಿ, ಆ ರೀತಿ. ಸೊ ಅದೇ ತುಂಬ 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 ಒಳ್ಳೇದು ನಿಮ್ಮ ಪಾಪು ಬೆಳವಣಿಗೆ ಟೈಮಲ್ಲಂತೂ ತುಂಬ ಯೂಸ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? ಸೊ ಯಾ, ನೆಕ್ಸ್ಟು ಪಾಯಿಂಟ್ ಬಂದು ಏನಂದರೆ, ನನ್ನ ಕಣ್ಣಿಂದು ಸರ್ಜರಿ ಮಾಡಿಸ್ಕೊಂಡಲ್ಲ ನಾನು, ಲೇಸರ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಲ್ಲ, ಅದು ಅದರದ್ದು ಕೇಳ್ತಾ ಇದ್ರಿ ಸುಮಾರು ಜನ. ಸೊ ನಾನು ಲೇಸರ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿದ್ದು ಯಾವಾಗ ಒಂದು 2 ಇಯರ್ಸ್ ಆಯಿತು, 2 ಇಯರ್ಸ್ ಆಗ್ತಾ ಬಂತು, 2.5 ಇಯರ್ಸ್ ಮೇಲೇ ಆಗಿದೆ, ಓಕೆನಾ?
ಅದ್ರದ್ದು ಏನಂತ ಹೇಳಿದ್ರೆ, ನಿಮ್ಗೇನು ಚುಚ್ಚೋದಾಗಲಿ ಅದೆಲ್ಲ ಏನೂ ಇರಲ್ಲ. ಜಸ್ಟ್ ಒಂದು ಲೈಟ್ ಬಿಡ್ತಾರೆ, ಸ್ಟ್ರಾಂಗ್ ಲೈಟು. ಒಂದು 10-15 ನಿಮಿಷದ್ದು ಒಂದು ಟ್ರೀಟ್ಮೆಂಟ್ ಅಷ್ಟೇ ಅದು. ಒಂದು 10-15 ನಿಮಿಷದಿಂದ ಅದು ಮುಗ್ದೇ ಹೋಗುತ್ತೆ. ಬಟ್ 20 ಡೇಸ್ ನೀವು ಐ ರೆಸ್ಟಲ್ಲಿ ಇರಬೇಕಾಗತ್ತೆ. 20 ಡೇಸ್ ಏನೂ ಸ್ಕ್ರೀನ್ ನೋಡೋಂಗಿಲ್ಲ, ಬಿಸಿಲಿಗೆ ಹೋಗೋಂಗಿಲ್ಲ, ಬೆಳಕು ನೋಡೋಂಗಿಲ್ಲ, ಕನ್ನಡಕ ಹಾಕ್ಕೊಂಡೇ ಇರಬೇಕು ಆ ರೀತಿ. ಸೊ ಟ್ರೀಟ್ಮೆಂಟ್ ಅಷ್ಟು ಕಮ್ಮಿ ಟೈಮ್ ಆದ್ರೂ ಕೂಡ ನೀವು ರೆಸ್ಟ್ ಮಾಡಬೇಕಾಗಿರೋದು 20-25 days must and should. ಮತ್ತು ಇವಾಗ ನಿಮ್ಮ ಕಣ್ಣು ಹೇಗಿದೆ, ಆಫ್ಟರ್ 2.5 ಇಯರ್ಸ್ ನಿಮ್ಮ ಕಣ್ಣು ಹೇಗಿದೆ, ವಿಷನ್ ಚೆನ್ನಾಗಿದೆ, ಏನಾದ್ರು ಪ್ರಾಬ್ಲಮ್ ಆಗ್ತಿದೆಯಾ ಅಂತ ಸುಮಾರು ಕಾಮೆಂಟ್ಸ್ ಆ ವಿಡಿಯೋಗಂತೂ. ಸೊ ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಬಾವಿಗೆ ಬೀಳಕ್ಕಿಂತ ಮುಂಚೆನೇ ನಿಮಗೆ ಅದರ ಆಳ ಎಷ್ಟಿದೆ ಅಂತ ನೀವು ತಿಳ್ಕೊಳಕ್ಕಾಗಲ್ಲ ಅಲ್ವಾ? ಹಾಗೇನೆ ನೀವು ಆ ಟ್ರೀಟ್ಮೆಂಟ್ನ ಮಾಡಿಸ್ಕೊಳ್ಳೋದಕ್ಕಿಂತ ಮುಂಚೆನೇ ತುಂಬ ಅಸಂಪ್ಷನ್ಗಳನ್ನ ಮಾಡ್ಕೊಂಬಿಟ್ಬೇಡಿ. ಅಂದರೆ ಹೆಂಗಿರುತ್ತೋ ಏನೋ, ಅದಾದಮೇಲೆ ಏನು ಕತೆನೋ, ಕಾಣುತ್ತೋ ಇಲ್ವೋ, ಇದೇ ಯೋಚನೆ ಮಾಡ್ತಾ ಇರಬೇಡಿ, ಓಕೆನಾ? ಅಷ್ಟರಲ್ಲಿ ಏನಾಗುತ್ತೆ, ನಿಮ್ಮ ಒಂದು ಆ ಟೀನೇಜ್ ಏಜ್ ಅನ್ನೋದು ಏನಿರುತ್ತೆ ಮುಂದಕ್ಕೆ ಹೋಗ್ಬಿಟ್ಟಿರುತ್ತೆ. ಅವಾಗ ನಿಮ್ಗೆ ಇನ್ನೂ ಸೋಂಬೇರಿತನ ಬಂದ್ಬಿಡುತ್ತೆ. ಅಯ್ಯೋ ಬಿಡು, ಇವಾಗ ಇನ್ನೇನು ಇನ್ಯಾರು ನೋಡಬೇಕು, ಕನ್ನಡಕ ಹಾಕೊಂಡಿರೋಣ ಬಿಡು ಅಂತ. ಬಟ್ ನನಗೆ ಲಿಟ್ರಲಿ ಕನ್ನಡಕ ಎಲ್ಲ ಹಾಕೊಳ್ಳೋಕೆ ನಂಗೆ ಇಷ್ಟ ಇರಲಿಲ್ಲ, because I am very small age group. ಆವಾಗ ನಾನು 16-17 ಇದ್ದೆ. ನನಗೆ 10th ಸ್ಟ್ಯಾಂಡರ್ಡಲ್ಲೇ ಅದು ಸ್ವಲ್ಪ ನನಗೆ ಕಣ್ಣಿಂದು ಪ್ರಾಬ್ಲಮ್ ಇತ್ತು. ಅಂದರೆ ಲಾಂಗ್ ಸೈಟ್, ದೂರದಲ್ಲಿರೋದು ಕಾಣಿಸ್ತಾನೆ ಇರಲಿಲ್ಲ, ಸಿಕ್ಕಾಪಟ್ಟೆ ತಲೆನೋವು ಬರ್ತಾಯಿತ್ತು, ಇದೆಲ್ಲ ಆಗ್ತಿತ್ತು. ಅದಾದಮೇಲೆ ಮದುವೆ ಆದಮೇಲೆ ನನಗೆ, ನನ್ನ ಮದುವೆ ಆಗಿ 21 ಇಯರ್ಗೆಲ್ಲ ಅವಾಗಿಂದನೂ ಹೇಳ್ತಾಯಿದ್ರು. ಹಿಂಗೆ ನಿಮ್ಮ ಥರನೇ ನಾನು ಯೋಚನೆ ಮಾಡ್ತಿದ್ದೆ, ಬೇಡ ಬೇಡ ಬೇಡ, ಅದು ಹೆಂಗಿರುತ್ತೋ ಏನೋ, ಇಂಜೆಕ್ಷನ್ ಕೊಟ್ಬಿಡ್ತಾರೇನೋ, ಹಂಗೆ ಮಾಡ್ಬಿಡ್ತಾರೇನೋ, ಹಿಂಗೆ ಮಾಡ್ಬಿಡ್ತಾರೇನೋ ಅಂತ ಏನೇನೋ ಹೆದರ್ಕೊಂಡು ಹೆದರ್ಕೊಂಡು ಫೈನಲಿ ನಾನು ನನ್ನ ಪಾಪು ಮಾಡ್ಕೊಳ್ಳೋ ಟೈಮಿಗೆ ನಾನು ಐ ಟ್ರೀಟ್ಮೆಂಟ್ನ ಮಾಡಿಸ್ಕೊಂಡಿದ್ದು, ಆಯಿತಾ? ಸೊ ನನಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದೆ. ಆ ಟ್ರೀಟ್ಮೆಂಟ್ನ ಎಲ್ರಿಗೂ ಮಾಡೋಕ್ಕೂ ಆಗಲ್ಲ, ಓಕೆನಾ? ನಿಮಗೆ ಅದಿನ್ನ ಸ್ಟಾರ್ಟಿಂಗ್ ಟೈಮಲ್ಲಿ ಇದ್ದಾಗ ಮಾಡಿಸ್ಕೊಂಡ್ರೆ ಬಚಾವ್ ಆಗ್ತೀರಾ. ಆಮೇಲೆ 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 ಡಾಕ್ಟರ್ಸೇ ಹೇಳ್ತಾರೆ, ನಿಮಗೆ ಮಾಡಿದ್ರು ಯೂಸ್ ಇಲ್ಲ ಹೋಗಿ ಅಂತ ಹೇಳ್ತಾರೆ. ಸೊ ಆ ರೀತಿ ನೋಡೋಕೆ ಹೋದರೆ ಅದು ನಮ್ಮ ಕಾರ್ನಿಯಾ ಮೇಲೂ ಡಿಪೆಂಡ್ ಆಗುತ್ತೆ. ಅದು ನಮಗೆ ಕಾರ್ನಿಯಾ ಚೆನ್ನಾಗಿದ್ರೆ, ತಿಕ್ಕಾಗಿದ್ರೆ ಮಾತ್ರ ಮಾಡೋದವ್ರು, ಇಲ್ಲಾಂದರೆ ಮಾಡೋದಿಲ್ಲ. ಸೊ ನೀವು ಆದಷ್ಟು ಬೇಗನೆ ಅದನ್ನು ಮಾಡಿಸ್ಕೊಂಡ್ರೆ ಒಳ್ಳೇದು. ಆಫ್ಟರ್ 18 ನೀವು ಯಾವಾಗ ಬೇಕಾದ್ರೂ ಮಾಡಿಸ್ಕೋಬೋದು. ಬಟ್ 30 ಒಳಗಡೆ, 18 ಆದಮೇಲೆ ಈ ಟೈಮ್ ಒಳಗಡೆ ಮಾಡಿಸ್ಕೊಂಡ್ರೆ ನಿಮಗೆ ಒಳ್ಳೆ ಚೆನ್ನಾಗಿರುತ್ತೆ. ಒಂದು 40 ಇಯರ್ಸ್ವರೆಗೂ ನೀವೇನು ತಲೆ ಕೆಡ್ಸ್ಕೊಳ್ಳೋ ಅಂಥದ್ದು ಏನಿರೋದಿಲ್ಲ, ಓಕೆನಾ? ಇವಾಗ ನಾನು ಪ್ರಾಬ್ಲಮ್ ಫೇಸ್ ಮಾಡೋದು ಏನಂತ ಹೇಳಿದ್ರೆ, ಒಂದೇ ಒಂದು, ಇವಾಗ ತುಂಬ ಸ್ಪಾಟ್ಲೈಟ್ಸ್ ಬೀಳುತ್ತಲ್ಲ, ಅವಾಗ ಅದನ್ನು ನನಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಮಟ್ಟಿಗೆ ನನಗೆ I dry ಆಗೋದು ಅಥವಾ I pain ಆಗೋದು ಹಂಗಾಗತ್ತೆ, ಬಿಟ್ಟರೆ ಇನ್ನೇನಿಲ್ಲ. ಸ್ಪಾಟ್ಲೈಟ್ಸ್ ಅಂದರೆ ಹೆಂಗೆ ಗೊತ್ತಾ, ಇವಾಗ ನೈಟ್ ಡ್ರೈವ್ ನೀವೇನಾದ್ರು ಹೋಗ್ತಾ ಇರ್ತೀರಾ ಅಂತಂದರೆ ಆಪೋಸಿಟಲ್ಲಿರೋದು ಗಾಡಿಗಳ ಲೈಟು ಬೀಳತ್ತೆ ನೋಡಿ, ಐ ಬೀಮ್ಸ್ಗಳು, ಅದು ಒಂದು ಆಗೋದಿಲ್ಲ ನನಗೆ. ಅದು ಬಿಟ್ಟರೆ ಅದರ್ವೈಸ್ ನಾನು ಫೋನು ತುಂಬ ಯೂಸ್ ಮಾಡ್ತೀನಿ, TV ನೋಡ್ತೀನಿ, ಲ್ಯಾಪ್ಟಾಪ್ಸ್ ಯೂಸ್ ಮಾಡ್ತೀನಿ. ಸೊ ನಂದು ಐ ಸೂಪರಾಗಿದೆ, ಸಖತ್ತಾಗಿದೆ. ಇನ್ಫ್ಯಾಕ್ಟ್ ನನ್ನ ಜೊತೆಲಿರೋರು ಯಾರು ತುಂಬ ದೂರದೇನಾದ್ರು ತೋರಿಸಿದ್ರೆ ಅವ್ರಿಗೆ ಇನ್ನೂ ಕಾಣಿಸ್ತಿರಲ್ಲ, ಅದಕ್ಕಿಂತ ಮುಂಚೆ ನಾನು ನೋಡ್ಬಿಟ್ಟು ನಾನು ಹೇಳಿರ್ತೀನಿ ಅದರಲ್ಲಿ ಏನು ಬರ್ದಿದೆ ಅಂತ ಹೇಳ್ಬಿಟ್ಟು. So I am very much happy. ಅದೊಂದು ಒಳ್ಳೆ ಕೆಲಸ ನನ್ನ ಲೈಫಲ್ಲಿ ನಾನು ಮಾಡಿದ್ದು, ತುಂಬ ಸ್ಯಾಟಿಸ್ಫೈಡ್ ಥಿಂಗ್ ಅಂತ ಹೇಳಿದ್ರೆ ನನ್ನ I surgery ಮಾಡಿಸ್ಕೊಂಡ್ರೆ ಲೇಸರ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು.
ಅಷ್ಟೇ. ನನ್ನ ಕಣ್ಣು ತುಂಬ ಕ್ಲಿಯರ್ ಆಗಿದೆ, ಚೆನ್ನಾಗಿದೆ. ಅವಾಗವಾಗ ಡ್ರೈ ಆಗ್ತಾ ಇರುತ್ತೆ, ನೀವು ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ತುಂಬ ಹಿಂಗೆ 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 ಅದು ನಾರ್ಮಲ್ ಆಗಿರೋರ್ಗೂ ಡ್ರೈ ಆಗುತ್ತೆ, ನನಗೆ ಅಂತಲ್ಲ, ಎಲ್ಲರಿಗೂ ನಾರ್ಮಲ್ ಆಗಿರೋರಿಗೆ ತುಂಬ ಐಸು ಡ್ರೈ ಆಗ್ತಾ ಇರುತ್ತೆ. ಸೊ ಅವಾಗೇನಿಲ್ಲ, ತುಂಬ ಹಿಂಗೆ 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 ಬ್ಲಿಂಕ್ ಮಾಡ್ತಾ ಇದ್ದರೆ ಸರಿ ಹೋಗ್ಬಿಡುತ್ತೆ ಅಷ್ಟೇ. ತುಂಬ I pain ಏನಾದ್ರು ಬಂತು ಅಂತ ಹೇಳಿದ್ರೆ ಇದೊಂದು ಡ್ರಾಪ್ ನಾನು ಯೂಸ್ ಮಾಡ್ತೀನಿ. ಇದು ಡಾಕ್ಟರ್ ಕೊಟ್ಟಿರೋದು ಡ್ರಾಪ್ ನನಗೆ. ಸೊ ಇದನ್ನ ಯೂಸ್ ಮಾಡ್ತೀನಿ, ಜಸ್ಟ್ ಕೂಲ್ ಡೌನ್ ಮಾಡೋದಕ್ಕಷ್ಟೇ, ಇದು ಇನ್ನೇನಿಲ್ಲ. ಜಸ್ಟ್ ಕೂಲ್ ಡೌನ್ ಮಾಡಿಬಿಡುತ್ತೆ ಐಸ್ನ, ಅದಕ್ಕೆ ಯೂಸ್ ಮಾಡ್ತೀನಿ. ಮತ್ತು ಡರ್ಟ್ ಏನಾದರೂ ಇದ್ದರೆ ಅವಾಗೂ ಅದನ್ನು ಯೂಸ್ ಮಾಡ್ತೀನಿ ಅಷ್ಟೇ. ಸಮ್ ಟೈಮ್ಸ್, ಯಾವಾಗಲೂ ಅಲ್ಲ, ಸಮ್ ಟೈಮ್ಸ್ ಅಷ್ಟೇ. ಓಕೆನಾ? ಸೊ ಯಾ, ಇದಾಗಿತ್ತು ನನ್ನ ಎರಡು ಒಂದು ವೀಡಿಯೋಗೆ ತುಂಬ ಕಾಮೆಂಟ್ಸ್ ಬಂದಿದ್ದನ್ನು ತೊಗೊಂಡು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ನಾನು. ಓಕೆ, ಬನ್ನಿ ಹಾಗಾದರೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ನಾನು ಇನ್ನೊಂದು ದಿನ ನಿಮಗೆ ರೆಸಿಪಿ ಮಾಡುವಾಗಲೇ ವೀಡಿಯೋ ಮಾಡ್ತೀನಿ, ಬಟ್ ಇದರಲ್ಲಿ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ಹೇಗೆ ಮಾಡಿದೆ ನಾನು ಅರ್ಜೆಂಟಲ್ಲಿ ಬೆಳಗ್ಗೆ ಅಂತ ಹೇಳಿಬಿಟ್ಟು. ಮೊದಲು ದಪ್ಪಕ್ಕಿ ಅಥವಾ ಸಣ್ಣಕ್ಕಿ ಎರಡರಲ್ಲಿ ಯಾವ್ದಾದ್ರು ಒಂದು ತೊಗೊಂಡು ನಾನು ಏನು ಮಾಡಿದೆ, ಮಿಕ್ಸಿಯಲ್ಲಿ ನುಣ್ಣಗೆ ಪುಡಿ ಮಾಡಿಕೊಂಡೆ ಆಯಿತಾ. ಒಂದು ಸ್ವಲ್ಪ ತರಿ ತರಿ ಇದ್ರೂ ಓಕೆ, ನುಚ್ಚಕ್ಕಿ ಥರ ಇರುತ್ತಲ್ಲ ಹಾಗಿದ್ರೂ ಓಕೆ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ಇನ್ನೊಂದು ಬಾಣಲಿಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸಾಸಿವೆ ಹಾಕಿ ಕಡಲೆಬೇಳೆ ಹಾಕಿಬಿಟ್ಟು ಕರ್ಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಮೇಯ್ನ್ ಇಂಗ್ರೀಡಿಯೆಂಟ್ ಅದು, ಅದನ್ನು ಹಾಕಿ ಜೀರಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ನೀವು ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ.
ಸಾಸಿವೆ ಒಗ್ಗರಣೆ ಎಲ್ಲ ಹಾಕ್ಕೊಂಡಾದ್ಮೇಲೆ ಕಾಯಿ ಚಟ್ನಿ ಅಥವಾ ನಿಮ್ಗೆ ಯಾವ್ದಾದ್ರು ಇಷ್ಟ ಯಾವ ಚಟ್ನಿ ಬೇಕಾದರೂ ನೀವು ಮಾಡ್ಕೋಬೋದು. ಅದಾದಮೇಲೆ ಆ ಸಾಸಿವೆ ಒಗ್ಗರಣೆ ಎಲ್ಲ ಹಾಕ್ಕೊಂಡಿರ್ತೀರ ಅಲ್ವಾ, ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಕಾಯಿ ಕೂಡ ಹಾಕ್ಕೊಳ್ಳಿ. ಕಾಯಿನ ಚೆನ್ನಾಗಿ ತುರಿದ್ಬಿಟ್ಟು ಕಾಯಿನ ಕೂಡ ಹಾಕ್ಕೊಳ್ಳಿ. ಅದಾದಮೇಲೆ ಆಮೇಲೆ ಅದಕ್ಕೆ ನೀರು, 2 ಲೋಟ ನೀರು ಹಾಕಬೇಕು. 2 ಲೋಟ ದೊಡ್ಡ ಲೋಟದಲ್ಲಿ ನೀರು ಹಾಕ್ಬಿಟ್ಟು ನೀವು ಎಷ್ಟು ಕ್ವಾಂಟಿಟಿ ಅಕ್ಕಿ ತೊಗೊಂಡಿರ್ತೀರಿ ಅದು ಮುಳುಗಬೇಕು. ಮುಳುಗಿ ಅದು ನೀಟಾಗಿ ಅಕ್ಕಿ ರೊಟ್ಟಿ ಮಾಡುವಾಗ ನಾವು ಹೇಗೆ ಅದು ಇರುತ್ತಲ್ವ ಆ ಥರ ಇರಬೇಕು. ಸೊ ಅಕ್ಕಿ ರೊಟ್ಟಿ ಮಾಡುವಾಗ ಹೇಗೆ ನಾವು ಹಿಂಗೆ ಕಲಸಿ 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 ಮುದ್ದೆ ಥರ ಮಾಡ್ತೀವಿ ಅಲ್ಲ, ಆ ರೀತಿ ಮುದ್ದೆ ಥರ ಆಗಬೇಕದು. ಮುದ್ದೆ ಥರ ಆದಮೇಲೆ ನೀಟಾಗಿ ಒಂಚೂರು ಕೈಗೆ ಎಣ್ಣೆ ಎಲ್ಲ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಉಂಡೆ ಕಟ್ಟಿ ಕಟ್ಟಿ ನೀವು ಇಡ್ಲಿ ಪಾತ್ರೆ ಒಳಗೆ ಬೇಯಿಸ್ಕೊಂಡ್ರೆ ಮುಗ್ದೋಯ್ತು ಅಷ್ಟೇ, ಫಿನಿಶ್ ಆಗುತ್ತೆ. ಒಳ್ಳೆ ಸೂಪರಾಗಿರುವಂಥ ಕಡುಬು ರೆಸಿಪಿ ರೆಡಿ ಆಗುತ್ತೆ. ಓಕೆನಾ?
ನಾನಿದನ್ನು ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ತಳಕ್ಕೆ ಒಂದು 20ರಿಂದ 25 ನಿಮಿಷ ಇದನ್ನು ನಾನು ಬೇಯಿಸಿದ್ದೀನಿ. ಓಕೆನಾ? ಈ ವಿಡಿಯೋ ಇಷ್ಟ ಆಗಿದೆ it like, share and comment. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಬಾಯ್.